ಜೊತೆಲಿ ಮಾತಾಡ್ತೀನಿ ನಾನು. ನೋಡಿ ಈಗ ತಗೊಂಡು ನೋಡಿದ್ರಾ ಏನು ಸರ್? ನೋಡಿ ನೋಡಿ ಎಲ್ಲಿ ತೊಂದರೆ ಇದ್ದದ ಇಲ್ಲಿ
ತೊಂದ್ರೆನೂ ಆಗ್ತಾ ಇಲ್ಲ, ಕೆಳಗೆ ಸ್ಪೇಸು ಹಂಗೆ ಇದೆ.
ಸರ. ತೆಂಗಿನ ಮರದ ಹೊತ್ತಲ್ಲಿ ಫಲ ಬರುವುದಿಲ್ಲ ನೋಡ್ರಪ್ಪ. ತೆಂಗಿನ ಮರ ಒತ್ತಲ್ಲಿ ಅದ ಫಲ ಬಂದದಪ್ಪ. ಹಾಂ, ಐವತ್ತು ಕೆ ಜಿ ಮೇಲೆ ಬರ್ತದಪ್ಪ.
ಬರುತ್ತೆ.
ಏನು ಸರ್, ನಿಮಗೆ ಕೆಳಗೆ ಬೀಳ್ತು ಅಂದ್ರೆ ಎತ್ತಕ್ಕಾಗುದಿಲ್ಲ ಅಡಿಲೆ.
ನೀವು ನಿಂತಿರೋದ್ರ ಮೇಲೆ ಸರ್.
ಅದು ಮೇಲೆ ಬಿದ್ದರೆ ಅಮಿಕ ಬಿಡುತ್ತೆ, ಚಪಡಿ ಬಿದ್ದಂಗೆ ಆಯ್ತಾ ಪುಸ್ತಕ.
ಹಾಂ ಹಾಂ
ನೋಡಿ ಈ ಥರ ಪುಸ್ತಕ ಮೇಡಮ್ ಅವ್ರೆ, ಇದು ಎಷ್ಟು ಗೊತ್ತಾ? ಇದ್ರ ಲಕ್ಷ ಹೇಳ್ಬಿಟ್ರೆ ನೀವು. ನೋಡಿ ಇದು ನೋಡಿ ಇಲ್ಲಿ ನೋಡಿ, ಮಾರಾಣಿನೂ ಕರ್ಕೊಬಂದಿನಿ ಇಲ್ಲಿ.
ಗುರುಗಳೇ,
ಈ ಕಾಫಿ ಹಾಂ ನೋಡಿ ಇಲ್ಲೇನೋ ತಿನ್ಕೊಬಿಡ್ತಾ ಇದ್ವ ಅವ.
ಮಲೆನಾಡಲ್ಲಿ ಓಡಾಡ್ದಂಗಿದೆ ನನಗೀಗ. ಈ ಈ ತೋಟಕ್ಕೆ ಬಂದ ಮೇಲೆ ಇದು ಫುಲ್ ಇವಾಗ ಪಂಚತರಂಗಿಣಿಯಲ್ಲಿ ಸೆಟ್ ಆಗಿರೋದು.
ಹಾಂ ಹಾಂ ನೋಡಿ ನೋಡಿ ಇಲ್ಲೇನಿದೆ ನೋಡಿ ತಾಯಿ. ನೋಡಿ ಇಲ್ಲಿ ನಾವು ನೋಡಿ ಏನು ಮಾಡಿಲ್ಲ ನೋಡಿ, ಇದೇ ರೀಸೈಕಲ್ಲು. ಇದು ತಾಯಿ ಮಗುನ ಸಾಕ್ತಾಳೆ.
ಹೌದು.
ಆದ್ರೆ ನೀವು ನೋಡ್ಬೇಕು ಯಾವ್ದೋ ಯೂಟ್ಯೂಬಲ್ಲಿ ನೋಡಿ ನೋಡಿರೆ ಅವ ಏನ್ ಮಾಡ್ತಾನೆ, ಗೊನೆ ಹೊಡೆದು ಬಿಟ್ಟು ಟಕ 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 ಅನ್ನಿಸ್ಬಿಡ್ತಾನೆ. ಹಾ, ನೀವು ಯೂಟ್ಯೂಬ ಟಕ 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 ಅಂತ ತೋರಿಸ್ತಾರದ. ನೋಡಿ ಇಲ್ಲಿ ನೋಡಿ, ಇದನ್ನ ಏನು ಮಾಡೋ ಅಷ್ಟಿಲ್ಲ. ನಮ್ ನಮ್ಮ ಕತೆ ಏನು ಅದನ್ನೇ ಹೇಳಿರೋದು, ಕಿತ್ಕೊ ತಿನ್ಕೊ ಕಿತ್ಕೊ ತಿನ್ಕೊ ಅಷ್ಟೇ.
ಮಿಕ್ಕಿದ ಅದೇ ಮಾಡ್ಕೊಂಡು
ಹಾವುಗಳು ಸೇರ್ಕೊಳ್ಳಲ್ವಾ?
ಅಯ್ಯೋ, ಮನ್ಸೂರ್ಗಿಂತ ಕೆಟ್ಟವ್ರು ಯಾವ ಪ್ರಾಣಿನೂ ಇಲ್ಲ. ಹಾ, ಮನುಷ್ಯನೇ ಕೆಟ್ಟವ.
ಕೇಳಿದೆ.
ನೋಡಿ ಇಲ್ಲಿ ನೋಡಿ ಈಗ ಗೊನೆಯ ತಗೊಳ್ಳಿ ನೋಡಿ ಸರ್, ಹಿಡೀರಿ ಸರ್ ನೋಡಿ.
ಬಾಮ್ಮ ಇಲ್ಲಿ. ಇದು ಇದು ತಾನೆ?
ಮದರಂಗ
ಹೌದು, ಇದಕ್ಕೆ ಬಜ್ಜಿ ತರಕಾರಿ ಯಾವುದು
ತರಕಾರಿ ಬಜ್ಜಿ. ಹಾ, ಏನ್ ಮೇಡಮ್ ಅವರೇ? ಸರಿ ಮೇಡಮ್ ಅವ್ರು ಬರ್ಲಿ. ಹಾ
ಸೀಡು ಸೆಲೆಕ್ಟ್ ಮಾಡ್ಕೊಳ್ಳಲ್ಲ ಕರೆಕ್ಟಾಗಿ ಅಂದರೆ ಹಿಂಗಾಗತ್ತೆ.
ಹಾ, ಆದ್ರೂ ನೂರು ಕಡಿಮೆ ಆಗಲ್ಲ. ಹಾ ಬನ್ನಿ.
ಬರೋದು ಅದರಲ್ಲೂ ಕಾಯಿ ಬರುತ್ತೆ, ಬಟ್ ಅದ್ರದ್ದು ಅಷ್ಟೇ.
ಆದ್ರೆ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ, ನಾನು ನಿಮ್ಗೆ ಹೇಳದ್ನಲ್ಲ ಅಲ್ಲಿ ತಪ್ಕತೀನಿ ನೋಡಿ, ಹೆಂಗ್ ತಪ್ಕತಾನೆ ನೋಡಿ.
ಕಮ್ಮಿ. ಹ್ಮ್.
ನೋಡಪ್ಪ
ಹ್ಞೂ ಇದೆ.
ನೋಡಿ, ಐವತ್ತು ಕೆ ಜಿ ಗೊನೆ ಅದ. ಏನ್ ಮೇಡಮರ, ಹೆಂಗ್ ಬತ್ತು, ಯಾವ್ದ್ರಿಂದ ಬತ್ತು ನೋಡಿ. ರಾಸಾಯನಿಕ ಗೊಬ್ಬರ ದನಿನ್ ಗೊಬ್ಬರದಿಂದ ಅಲ್ಲ, ಹೇಳದ್ನಲ್ಲ, ಪಂಚಮಹಾಭೂತ ಸೈಂಟಿಸ್ಟ್.
ಈಗ ಅಲ್ಲ, ಇಲ್ಲೇ ಒಂದು ಎಕ್ಸಾಂಪಲ್ ಇದೆ. ಎಲ್ಲರೂ ಏನು ಇನ್ನೊಂದು ಬೆಳೆ ಹಾಕಿದ್ರೆ ಅದು ತಿನ್ಕೊಳ್ಳುತ್ತೆ ಅಂತ ತಾನೆ.
ಹಾ ಎಲ್ಲ
ಇಲ್ಲ ಒಂದು ಇದು ನೋಡಿ, ಇದು ಕಾಡು ಜಾತಿನೂ ಇದೆ ಇಲ್ಲಿ.
ಹಾ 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 ಯಾಕೆ ಬಂದಿದ್ದು ತಿನ್ಕೋಬೇಕಾಯ್ತಲ್ಲ,
ಈಗ ನೋಡಿ ಅಲ್ಲಿ ಇದಿದೆ, ಏನು ಬೇವಿನ ಮರ ಇದೆ, ನುಗ್ಗೆ ಇದೆ. ಆ ನುಗ್ಗೆ ಇದೆ, ಅಲ್ಲಿ ಅಡಿಕೆ ಇದೆ, ಅಲ್ಲಿ ಗ್ಲರ್ಸಿಡಿಯಾ ಇದೆ.
ತಿನ್ಕೋಬೇಕಾಯ್ತಲ್ಲ, ತಿನ್ಕಂದಿಲ್ಲ.
ಹಾಂ,
ಎಂಥ ಗೊನೆ ಬಂದಿದೆ ನೋಡಿ. ಏನು ಇದಕ್ಕೆ ಯಾವಾಗ ನಾವು ಯುಗಾದಿ ಹಬ್ಬಕ್ಕೆ ಇತ್ತಿನಲ್ರಿ ಎಲ್ಲ ಕ್ಲೀನ್ ಮಾಡುತ್ತೆ ಬೇವು. ಹಾಂ ನೋಡಿ, ಇದಿದ್ರ ರೋಗನೇ ಬರಲ್ಲ. ಬನ್ರಿ, ಆಫ್ ಮಾಡ್ಕೋದವ್ರು ನೀವೇನು ಪ್ರಯೋಜನ ಇಲ್ಲ. ಆಗ ಬಂದುವೆ ಇಲ್ಲಿ ನೋಡ್ರಿ, ನಾ ಅಂದಲ್ಲ ದೊಡ್ಡವೆಲ್ಲ ತಪ್ಕೊಂಡಿದ್ದೀ ಅಂತ. ನೋಡಿ ತಪ್ಕೊಂಡವನಿ, ಸಣ್ಣವು ಆಗವೆ, ಸಣ್ಣವೇನಾಗವೆ ಅಂತ ತೋರಿಸ್ತೀನಿ ನೋಡ್ರೆ. ಇಲ್ಲಿ ನೋಡಿ ಅವ್ರು ಹೇಳಿದ್ರು, ನುಗ್ಗೆ ಮರ ಅದೇ, ಬೇವಿನ ಮರ ಅದೇ, ಎಲ್ಲ ತಿನ್ಕೋಬೇಕಲ್ಲ, ಅದೇ ಇದ್ದ ತಿನ್ಕೊಂಡಿದ್ದ.
ಹೌದು. ಇಲ್ಲ.
ಇವೆಲ್ಲ ಸಹಜೀವನ, ಒಂದಕ್ಕೊಂದೊಂದು ಸಂಬಂಧ ಇದೆ.
ಹೌದು.
ಆ ಸಂಬಂಧ ತಿಳಿಸ್ತಾ ಇಲ್ಲ ಅವ್ರು, ಔಷಧಿ ಹೊಡಿಸ್ತವ್ರೆ. ಏನು ಮೇಡಮ್ರೆ, ಔಷಧಿ ಹೊಡಿಸ್ತವ್ರೆ ನೋಡಿ. ಇದು ಅಂತ ಹೇಳ್ಕವಂತ ಬೀಜ ಅಲ್ಲ. ನಾ ಸಿಗಾಕಬಿಟ್ಟು ನೀವು ಸಿಗಾಕಬೇಡಿ ನೋಡಿ. ಹಿಂಗೆ ನೆಟ್ಬಿಟ್ಟು ನೀವು ಬರ್ನಿವ ನನಗೆ ಏನು ಅದೆಷ್ಟೋ ಲಕ್ಷ ಅಂತಲ್ಲ
ಆದರೆ ನಮಗೆ ಆಗೋದು ನಿಮ್ಮ ಥರ ಗೈಡ್ಲೈನ್ಸ್ ಕೊಡೋದು ಇರಬೇಕಲ್ಲ, ನಾವು ಬೀಜ ತಗೊಳ್ಳೋದು ನಮ್ಗೆ ಗೊತ್ತಾಗಲ್ಲ.
ಇರ್ಬೇಕಲ್ಲ. ಅಂದರೆ ನೀವು ಆಂದೋಲನ ಮಾಡಬೇಕು.
ಹಾಂ ಹಾಂ
ಈಗ ಹೇಳಿಲ್ವ ಸರ್ಕಾರ ನನ್ನ ತಕ ಗೈಡ್ಲೈನ್ಸ್ ಮಾಡ್ತೀನಿ, ಈಗ ಇಲ್ಲಿ ಮಾಡ್ತಾವ್ನಿ ತಕಂತದ ನನ್ನ, ನೀವು ತಕದ ಹೋದ್ರೆ
ಹಾಂ. ಯಾಕಂದರೆ ಪ ಇವಾಗೆಲ್ಲ ಸಹ ಎಲ್ಲ ನಿಮ್ಮ ಥರದೇ ತುಂಬ ತುಂಬ ಅನ್ಸಿರಲ್ಲ. ಏನು ಮಾಡ್ತಾರೆ, ಆ ಥರ ಇದೆ, ಖಾಲಿ ಆದರೆ ಸಾಕು, ಅದು ಹೆಂಗನೇ ಇರಲಿ ಹ್ಞೂ ಅಂತ ಮೈಂಡ್ಸೆಟ್ ಇರ್ತದೆ.
ರೇ ನೀವು ಆರ್ಸುದ ಒಳ್ಳೆಯವ್ರು ಆರ್ಸ್ರಿ.
ಆರಿಸ್ಬೇಕು, ಅದು ಮೇನ್.
ಈಗ ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಓದಿರೋನ ಈ I T B T ಮಂತ್ರಿ ಮಾಡ್ತಾವ್ರೆ, I T B T ಓದಿರೋನ agriculture ಮಂತ್ರಿ ಮಾಡಿದ್ರೆ ಅವನಿಗೇನು ಗೊತ್ತು?
ಅವನಿಗೇನು ಗೊತ್ತಿರ್ತದೆ ಅದ್ರ ಬಗ್ಗೆ, ಏನು ಗೊತ್ತು?
ಏನು ಮೇಡಮ್ ಅವ್ರೆ, ಕೃಷ್ಣ ಬೈರೇಗೌಡನ ತಗೊಂಡೋಗಿ ಏನು ಮಾಡಿದ್ರು, I T B ಟಿಲಿ ಓದ್ಕೊಬಂದವನೇ agriculture ಮಂತ್ರಿ ಮಾಡಿದ್ರು.
ನಿಜ.
ಆಮೇಲೆ ಇವನ್ನ ಯಾರೋ ಎಂ ಬಿ ಪಾಟೀಲ, ಅದೇ ಬಿ ಎಸ್ ಪಾಟೀಲ ಅವರು ಅವರು ಅಗ್ರಿಕಲ್ಚರ್ ಕಬ್ಬು ಹರಿಸ್ತಾವ್ರೆ, ಅವ್ರನ್ನ I T B T ಮಾಡಿದ್ರು.
ಹೌದು ಹೌದು,
ಯಾಕೆಂದ್ರೆ ಯಾರು ದುಡ್ಡು ಕೊಡ್ತಾರೆ, ಏನೇನೋ ಮಾಡ್ತಾವ್ರೆ ಅಂತ.
ನಿಜ.
ಬನ್ನಿ ನೋಡಿ, ಇದು ಹೆಂಗ್ ಬಿಡುತ್ತೆ ಅಂತ ಈಗ ಗೊತ್ತಾಯ್ತಾ ಈಗ ನಿಮ್ಗೆ? ಇಲ್ಲಿ ನೋಡಿ, ಈಗ ಇಷ್ಟಪ್ಪ ಇದ್ರೆ ಯಾವ ತರ ಅಂತ
ಹೌದು.
ಹೌದು
ಮೇಡಮ್ ಅವ್ರ ಅಡಕೆ ಇಷ್ಟು ಹೆಂಗ್ ಬರುತ್ತೆ ಅಂತ ನಿಮ್ಗೆ ಅರ್ಥ ಆಯ್ತಾ ನೋಡಿ ಮೇಡಮ್ ಅವ್ರ. ಈಗ ಏನ್ ಮಾಡ್ತಾರೆ, ನಮ್ಮಲ್ಲಿ ಬನ್ನೂರು ಕುರಿ ಇಲ್ಲಿ ಮಾರಾಟ ಮಾಡುವಾಗ ವ್ಯಾಪಾರ ಮಾಡ್ತಾರೆ, ಇಷ್ಟು ಕೆಜಿ ಬರುತ್ತೆ ಅಂತಾರೆ. ಯಾಕೆ ಅದು ತಾಕತ್ತಾಗಿರುತ್ತೆ. ಹಂಗೆ ನಾನು ಈಗ ನಿಮ್ಗೆ ಹೇಳ್ತಾ ಇರೋದು ಹೆಂಗ್ ತಾಕತ್ತಾಗಿದ್ರೆ ಎಷ್ಟು ಕೆಜಿ ಬರ್ತದೆ ಅಂತ.
ಹ್ಞೂ ಹ್ಞೂ. ಹೌದು
ಬನ್ನಿ ನೋಡಿ, ಇದು ಸಣ್ಣ, ಇದು ಅಷ್ಟು ಬರಲ್ಲ. ಯಾಕೆ ಹೇಳಿ ನೋಡಿ, ಇದು ನೀರು ಪಕ್ಕ ನೋಡಿ ಇಲ್ಲಿ ನೋಡಿ, ಇಲ್ಲಿ ನಾಲ್ಕು, ಇಲ್ಲಿ ನೋಡಿ ಮೇಡಮ್ ಇಲ್ಲಿ ನೀರು ಜಾಸ್ತಿ ಹಳ್ಳ ಇದು ನೋಡಿ, ನಾಲ್ಕು ಅಡಕೆ ಎದ್ದೇ ಇಲ್ಲ ಮೇಕೆ ನೋಡಿ. ಅಲ್ಲಿಂದ ಆಚೆಗೆ ನೋಡಿ ತೇವ ಇರುತ್ತೆ ಹೆಂಗೆ.
ಹೌದು.
ಯೂನಿವರ್ಸಿಟಿ ಜಿ ಕೆ ವಿ ಕಲ್ಲೆಲ್ಲ ಇರೋದು ಬನ್ನೂರು ಕೃಷ್ಣಪ್ಪನ ತೋಟದಲ್ಲಿ. ಯಾರ್ಯಾರು ನೈಸರ್ಗಿಕ ನೀವು ಯಾರ್ಯಾರು ಮಾಡಿದಿರಿ ಅಲ್ಲೆಲ್ಲ ಸಿಗುತ್ತೆ ಯೂನಿವರ್ಸಿಟಿ. ಏನು ಸರ್ ತಪ್ಪಿರ್ಬೋದು ಒಂಚೂರು
ಹೌದು. ಇಲ್ಲ ಇಲ್ಲ ಇಲ್ಲ,
ಇಲ್ಲ, ತಪ್ಪೇನಿಲ್ಲ
ತಿದ್ಕತ್ತಾರೆ.
ತಪ್ಪೇನಿಲ್ಲ.
ಹಾಂ ಅಲ್ಲಲ್ಲ ಎಲ್ಲ ಅಲ್ವಾ?
ಗುರುಗಳ, ಇಲ್ಲ ತಪ್ಪಿಲ್ಲ. ಈಗ ನಾವು ಜಿ ಕೆ ವಿ ಕೆಗೆ ಹೋಗಿದ್ವಿ, ಕೃಷಿ ಮೇಳಕ್ಕೆ ಹೋಗಿದ್ವಿ.
ಹಾಂ ಹಾಂ
ಈ ಈ ತೋಟದಲ್ಲಿ ನಾನಿವಾಗ ಎಷ್ಟು ಒಂದು ನನಗೆ ಒಂದು ನಾಲೆಡ್ಜ್ ಇಂಪ್ರೂವ್ ಆಯಿತು ಅಂತ ಹೇಳಿದ್ರೆ ಅಲ್ಲಿಲ್ಲ.
ಹಾಂ ಹಾಂ ಅಲ್ಲ ಅದ ಬಿಸ್ನೆಸ್ಸು ನಾ ಅದಲ್ಲ ಸರ್, ನಾ ಅದಲ್ಲ, ನಂದೆಲ್ಲ ತಪ್ಪು ಹೇಳ್ತಾ ಇರೋದು.
ಅಲ್ಲೊಂದು ಫೋಟೋ ತಗೊಂಡೆ.
ನೀವು ಮಾಡ್ತಾ ಇದ್ರು ನಿಮ್ ತಾವು ಏನೋ ಗೊತ್ತಿಲ್ಲದೇ ಒಂದು ಮಾಡ್ತಾ ಇರ್ಬೋದು, ಅಲ್ಲೊಂದು ನಾಲೆಜ್ ಸಿಗುತ್ತೆ.
ಹ್ಞೂ, ಹೌದು
ಹಾಂ ನಂದೇ ಅಂತಲ್ಲ, ಯಾರ್ಯಾರು ನೈಸರ್ಗಿಕ ಮಾಡ್ತಾವ್ರೆ ಅಲ್ಲೆಲ್ಲ ಜಿ ಕೆ ವಿ ಕೆ ಇದ್ದಂಗೆ ನೇಚರೇ ತೋರ್ತಾ ಇದ್ದ.
ನಿಜ ನಿಜ.
ಹಾಂ ಏನು ಸರ್?
ಹೌದು
ಹೌದು. ಬನ್ನಿ ನೋಡಿ, ಇಲ್ಲಿ ನೀರು ಜಾಸ್ತಿ ನೋಡಿ, ಬನ್ನಿ ನೋಡಿ, ಕಾಳೆ ಕಟ್ಟಿಲ್ಲ.
ಹಾಂ,
ಇವತ್ತಲ್ಲಿ ನೀರು ಜಾಸ್ತಿ ಆದಕ್ಕೆ ಏನಾಯ್ತು? ಕಾಳು ಕಟ್ಟಲಿಲ್ಲ.
ಕಾಳು ಕಟ್ಟಿಲ್ಲ,
ಆದ್ರೆ ಅದನ್ನ ರೋಗ ಅಂತ ಪರಿಗಣಿಸ್ತೀರಿ. ಆದ್ರೆ ಈಗ ನಾನೇನು ನೋಡಿ, ಯಾವಾಗ ನೀರು ಇಲ್ಲಿ ಜಾಸ್ತಿ ಆಯ್ತು ನೋಡಿ, ಹಳ್ಳ ಇದು, ನೀರು ಯಾವಾಗ ಜಾಸ್ತಿ ಆಯ್ತು ನೋಡಿ, ನಾನ್ನೂರು ಕಾಯಿ ಬರ್ನಿಲ್ಲ ಇಲ್ಲಿ, ಎಷ್ಟು ಒಂದು ನೂರು ನೂರೈವತ್ತು ಕಾಯಿ ಬತ್ತು.
ಹೌದು ಹೌದು, ಆವರೇಜ್ ತಗೊಂಡು
ಇದೆಲ್ಲ ಲೆಕ್ಕ ಹೇಳಿರೋದು ಮೇಡಮ್ ಅವರೇ ನಿಮ್ಗೆ. ನೋಡಿದ್ರಾ ಏನ್ ಸರ್? ನೋಡಿ ನೋಡಿ, ಇಲ್ಲಿ ತೊಂದರೆ ಇದ್ದದ ಇಲ್ಲಿ
ತೊಂದರೆನೂ ಆಗ್ತಾ ಇಲ್ಲ, ಕೆಳಗೆ ಸ್ಪೇಸು ಹಂಗೆ ಇದೆ.
ಬನ್ನಿ
ಹ್ಞೂ
ನೋಡಿ, ಆ ಒತ್ತಲ್ಲಿ ಮಾತ್ರ ಕಡಿಮೆ ಅವು, ಅವೇನ್ ಮಾಡ್ತವೆ, ಕಮ್ಮಿ ಬರ್ತದೆ ಅದು. ನೋಡಿ, ಇದು ಬೀಜ ಸರಿ ಇಲ್ಲ ಸುಮಾರು.
ಹಾಂ,
ನೋಡಿ, ಬೀಜ ಸರಿ ಇಲ್ಲ
ಹೌದು.
ನೋಡಿ. ನಾನೇನ್ ಮಾಡ್ತೇನೆ, ನನ್ನ ತಪ್ಪೆಲ್ಲ ನಿಮ್ಗೆ ಹೇಳ್ತಾವ್ನಿ,
ನಾವು
ಇನ್ನೂ ಚೆನ್ನಾಗಿ ಮಾಡಿ ಸರ್ ಅಂತ. ಈಗ ನಾವು ಬೇರೆ ಕಡೆ ಮಾಡವಿ, ಇನ್ನೂ ಎಲ್ಲ ಕ್ಲೀನ್ ಮಾಡಿ ಮಾಡವಿ, ಒಂದೊಂದು ಒಂದೊಂದು ಇದನ್ನು ಜ್ಞಾನದಿಂದ. ಯಾವತ್ತೂ ನೋಡಿ, ಹಿಂದೆ ಹೇಳ್ತಾ ಇದ್ರು ಮಕ್ಕಳನ್ನ ಹಾಸ್ಟ್ಲಿಗೆ ಹಾಕ್ಬಿಟ್ಟು ಇದು ಮಾಡ್ತೀವಿ. ಹಿಂದೆ ಮೇಡಮ್ ಅವರೇ ಮಹಾರಾಜರೇ ತಗೋಗಿ ಯಾಕೆ ಗುರುಕುಲಕ್ಕೆ ಹಾಕ್ಬಿಡ್ತಿದ್ರು. ಇಲ್ಲ ಹಂಗಲ್ಲ, ಹಾಳಾದವ್ ಮನೇಲಿ ಮಡಿಕೊಬಿಟ್ಟು ಅವು ತಿನ್ಸಿ ಉಣ್ಸಿ ಓದೋದು ಏನು ಓದ್ನಿಲ್ಲ ಅವು ರೌಡಿಗಳಾದವು. ಹಾಸ್ಟ್ಲಿಗೆ ಹಾಕಿರೋ ಅನ್ನ ಉಂಡಾರ ನೋಡ್ಕೊಂಡು ವಿದ್ಯಾವಂತರೇ ಆಗ್ಬಿಟ್ರು ಅವರು.
ನಿಜ.
ಇಲ್ಲಿ ನೋಡಪ್ಪ, ಇಲ್ಲಿ ನೋಡಿ ಬಂದು ಏನಂತ ಅಂತಾರೆ, ತೆಂಗಿನ ಮರದ ಒತ್ತಲ್ಲಿ ಫಲ ಬರುವುದಿಲ್ಲ ನೋಡ್ರಪ್ಪ, ತೆಂಗಿನ ಮರ ಒತ್ತಲ್ಲಿ ಅದ ಫಲ ಬಂದಿಲ್ಲಪ್ಪ. ಹಾ, ನಾವ್ ಹೇಳುದು ಅಲ್ಲಿಂದ ಬರ್ತಾರೆ, ನೀವು ನೋಡ್ಬೇಕು ಸಾವಯವದವರು ಬಂದು ಹೆಂಗ್ ಕಾಪಿ ಮಾಡ್ತಾರೆ ನನ್ನ ಅಂತ. ಅಲ್ಲ, ನಾನಂದೆ ಒಂದೇ ಮತ್ತಂದೆ, ಅಪ್ಪ ನನ್ನ ಪಾಳಕರ್ ನನ್ನ ಗುರು, ಅವು ಏನಾರ ಅಲ್ಲಿ ನಾನು ನನ್ನ ಅವ್ನ ಶಿಷ್ಯ ನಾ ಮಾಡ್ತೀನಿ ಅಂದು. ಈಗ ಅವರೇ ಬಂದು ನೋಡ್ಬಿಟ್ಟು ಕೃಷ್ಣಪ್ಪ ಸರಿ, ಅವ್ರೇನು ತಪ್ಪು ಮಾಡೋರು ಗೊತ್ತಾ ಸರ್? ನೋಡಿ, ಇಲ್ಲೇಡು ಅಡ್ಕೆ ತಗೋಗಿ ಇಲ್ಲಿ ಇಟ್ಬಿಡುದು ನಾಲ್ಕನ ಸುತ್ತ.
ಹಾಂ,
ಈಗ ನಿಮ್ಮ ಕಾರ್ಗೆ ಮೂರು ಜನ ಬಂದಿದ್ರೆ ನಾ ಇನ್ನು ಸರಿ, ಇನ್ನು ನಾಲ್ಕು ಜನ ಬಂದ್ರೆ ನಿಮ್ಮ ಕಾರ್ ತಡದ್ದು.
ಆಗಲ್ಲ.
ಹಂಗೆ ಇವರು ಏನು ತಗೋ ಇಲ್ಲಿಗೆಲ್ಲ ನಿಂತ್ಬಿಡುದು, ಏನು ಬರ್ನಿಲ್ಲ ಬರ್ನಿಲ್ಲ ಅನ್ನೋದು. ಅಲ್ಲಿ ಹೋಗಾಗ ನೋಡಿರಿ ನಡ್ರಿ. ಆದರೆ ಪಾಳಕರ್ ಏನು ಮಾಡಿದ್ರು, ಬರೀ ಅಡಕೆನೆ ಎಂಟುನೂರು ಸಾವಿರ ನೆಡುತ್ತೆ. ಇಲ್ಲೇನು ಮಾಡಿದೀವಿ, ನಾನ್ನೂರು ಅಡಕೆ ನೋಡಿ, ಮೂವತ್ತು ತೆಂಗು ನೋಡಿಲಿ, ಮೂವತ್ತು ಹಣ್ಣಿನ ಮರ ನೋಡಿ, ಅದು ಇನ್ನೂರು. ಎಲ್ಲ ನಾವೇನು ಸ್ಟೆಪ್ ಬೈ ಸ್ಟೆಪ್ಪು ಅದ ಏನು ಮಾಡಿದೀವಿ, ಮಹಾರಾಜನ ಎಲ್ಲಿ ಇರಿಸ್ಬೇಕು, ಮಹಾರಾಣಿ ಎಲ್ಲಿ ಇರಿಸ್ಬೇಕು, ಹೇ ಸೈನಿಕರು ಎಲ್ಲಿ ಇರಿಸ್ಬೇಕು. ಈಗ ಈಗ ಇಷ್ಟೇ ತಿಳ್ಕೊಳ್ಳಿ ಸರ್, ಬ್ಯಾಂಕು ಬ್ಯಾಂಕಲ್ಲಿ ನೋಡಿ ಮೂವತ್ತಾರು ಅಡಿ ಮೂವತ್ತಾರು ಅಡಿನಲ್ಲಿ ನಾವೇನು ಮಾಡಿದ್ದೀವಿ, ಬ್ಯಾಂಕಲ್ಲಿ ಯಾರು ಇರ್ತಾರೆ, ಮ್ಯಾನೇಜರ್, ಅವ್ನು ಬಿಟ್ರೆ ಅಸಿಸ್ಟೆಂಟ್ ಮ್ಯಾನೇಜರ್, ಅವ್ರು ಬಿಟ್ರೆ ಕ್ಯಾಶಿಯರು, ಕ್ಲರ್ಕು ಅವರು, ಆಮ್ಯಾಗ ಅವ್ರು ಬಿಟ್ರೆ
ಮಾಮೂಲಿ ನನ್ನ ಹೆಲ್ಪರು,
ಹೇಳಿ ಹಾಂ, ಆಮೇಲೆ ಆಮೇಲೆ
ಸೆಕ್ಯೂರಿಟಿ,
ಸೆಕ್ಯೂರಿಟಿ.
ಇನ್ನೊಬ್ರು ಅವ್ರ ಮರ್ತ್ಬಿಡ್ತೀರಿ ಅವ್ರನ್ನ.
C C camera,
ಸಿ ಸಿ ಕ್ಯಾಮ್ರಾ ಇಟ್ಕರಿ ಏನು ಮಾಡೋಕ್ಕದು? ಕಸ ಗುಡ್ಸೋರು ನೋಡಿ, ಅವ್ರನ್ನ ಯಾರು
ಹೆಲ್ಪರು.
ಹೌದು
ನಿನ್ಪಿಟ್ಟಾರ್ಯ ನೋಡಿ, ಅವ್ರಿಗೆ ಯಾರೂ ಸನ್ಮಾನ ಮಾಡಿಲ್ಲ.
ಅದೇ ಹೆಲ್ಪರ್ ಅಂತ ಹೇಳೋದಲ್ಲ.
ಹೆಲ್ಪರ್ ಬ್ಯಾರ ಬುಕ್ ಇಟ್ಕೊಂಡು ಅಂತಾನೆ ಕಸ ಗುಡ್ಸೋರು ಹೇಳುಲ್ಲ ನೀವು ಕೇಳಿ.
ಓಕೆ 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 ಸ್ವೀಪರ್.
ಇಲ್ಲೇನಾಗದ ನೋಡಿ, ಈಗ ಮ್ಯಾನೇಜರು ನೋಡಿ, ಇದು ಅಷ್ಟೇನು ಮ್ಯಾನೇಜರು ನೋಡಿ ಮಧ್ಯ.
ಹಾಂ
ಹಾಂ ನೋಡಿಲ್ಲಿ ಕ್ಯಾಸಿಯರು, ಇವು ಅಡಕೆ ಬಾಳೆ ಮೇಡಮರ ಕ್ಲರ್ಕ್ಗಳು ನೋಡಿ ಒಬ್ಬ ನೋಡಿ, ಈ ಕೆಳಗಿರೋರ ಕಸ ಗುಡ್ಸೋರು. ಅರ್ಥ ಆಯ್ತಾ? ನೋಡು ಇಲ್ಲಿ ಏನಾಗತ್ತೆ, ಅವ್ರವ್ರ ಕೆಲಸ ಮಾಡ್ತಾವೆ, ಸತ್ಯ ತಾನೆ? ಬ್ಯಾಂಕಲ್ಲೂ ಅಷ್ಟೇ ನೋಡಿ. ನಮ್ಮ ಮಹಾನ್ ಕೃಷಿ ಯೂನಿವರ್ಸಿಟಿ ಏನು ಮಾಡದ, ಇಲ್ಲಿ ಬರೀ ಮ್ಯಾನೇಜರ್ನ ಕುಣಿಸ್ಬಿಟ್ಟದ. ಇಲ್ಲ ನೀವು ಮೂವತ್ತಾರು ಅಡಿಗೆ ನೆಡ್ರ ಮಂತೊಂದು ಸೊಸಿಯ ತೆಂಗಿನ ಸೊಸಿಯ, ಅವ್ರೇನು ಮಾಡ್ತಾರೆ, ಇಷ್ಟೇ ಮಾಡ್ತಾರದು. ಅಯ್ಯೋ ನಾನು ಓದೋನು, ನಾನು ಮ್ಯಾನೇಜರ್ ನೋಡಿ, ಎಳಕ ಎಳಕಂದು ಗುದ್ದಾಡ್ತಾವೆ ಹೊರ್ತು ಫಲ ಬಿಡ್ತಾ ಇದ್ದಾವ ಅವು. ನೋಡಿದ್ರ ಎಂಥ ದೊಡ್ಡ ಯೂನಿವರ್ಸಿಟಿಗೆ ಸೇರ್ಕೊಂಡು ನಾವು ನಾವು ಹಾಳಾಗೋಯ್ತಾವಿಲ್ಲ. ನಾವು ಮೂರುಕರು ನಮ್ಮನ್ನ ಮೂರ್ಕರು ಮಾಡ್ಬಿಡ್ತಾ ಇರೋದು. ಆಮೇಲೆ ಏನು ಮಾಡೋದು ನೋಡಿ, ಯಾರನ್ನ ಕ್ಲರ್ಕರ್ನು ಒಮ್ಮೆ ಒಮ್ಮೆಗೆ ಸೇರಿಸ್ಬಿಡೋದು ಬರೀ ಅಡ. ಈಗ ನಿಮ್ಗೆ ಇಲ್ಲಿ ಒತ್ತಲ್ಲಿ ನೀರಿರುತ್ತೆ ನೋಡಿ, ಗೊನೆ ಚಿಕ್ತು
ಹಾಂ ಹೌದು.
ಹೇಳ್ದಲ್ಲಿ ನಿಮ್ಗೆ ಮೇಡಮರ ನೀರು ಒಳಗೆ ಸೇರ್ಕೊಬಿಟ್ಟು ಉಸಿರು ಕಟ್ಕೊಂಡು ಹೊಸ್ತಿಕ್ತಾ ಬಂದೆ. ಅಲ್ಲಿ ನೋಡಿ ಬರೀ ತೇವಾಂಶ ಇರೋದು ನೋಡಿ ಗೊನೆ ಹಂಗೆ.
ಓಕೆ. ಹ್ಞೂ
ಈಗ ಇದು ಇವೆರಡರಲ್ಲಿ ನೀವು ಪರೀಕ್ಷೆ ಮಾಡ್ಕೋಬೇಕು ಯಾವ್ದು ಬೇಕು ಅಂತ. ನೋಡಿ ಇವೆರಡು ಹಿಂಗೆ ಆಗ್ಬೇಕಾದ್ರೆ ಅದರಲ್ಲೂ ನೋಡಿ ಒಂದೇ ಒಂದು ಬಿಟ್ಕೋಬೇಕು ನೋಡಿ, ಮೂರು ನಾಲ್ಕು ಬಿಟ್ಕೊಬಿಟ್ರೆ ಸಣ್ಣ ಬಂದ್ಬಿಡ್ತವೆ ಫೋಟೋ.
ಹಾಂ
ಅದು ಫೋಟೋಸಿಂಥಸಿಸ್ ಕ್ರಿಯೇಟ್ ಮಾಡ್ಬೇಕಲ್ಲ. ನೋಡಿದ್ರೆ ಅದು ಗೊನೆಯ ನೋಡಿ ಎಷ್ಟು ಐವತ್ತು ಕೆ ಜಿ ಮೇಲೆ ಬರ್ತದಪ್ಪ.
ಹೌದು, ಬರುತ್ತೆ.
ಏನು ಸರ್ ನಿಮಗೆ ಕೆಳಗೆ ಬೀಳ್ತು ಅಂದ್ರೆ ಈ ಎತ್ತಕ್ಕಾಗುದ್ರ ಅಡಿಲೆ, ಅದು ಮೇಲೆ ಬಿದ್ದರೆ ಅಮಿಕ ಬಿಡುತ್ತೆ, ಚಪಡಿ ಬಿದ್ದಂಗೆ ಆಯ್ತಾ. ಆ ನೋಡಿ ಇದು ಇದು ನಂದಲ್ಲ ಮೇಡಮರೇ. ಇಲ್ಲಿ ಕೆಲವ್ರು ಏನು ಮಾಡ್ತಾರೆ, ಪಾಳಕರು ಬಂದ್ಬಿಟ್ಟು ಯಾವನ ಬಂದ್ಬಿಡುದು ಆರ್ಗ್ಯಾನಿಕ್ ಇಲ್ಲ, ಏ ಪಾಳಕರಲ್ಲ ಗುರು ಹಂಗೆ, ನಮ್ಮ ಗುರು ಹಂಗೆ. ಪಾಳಕರ ಕೊನೆಗೆ ಏನು ಹೇಳಿದ್ರು, ಇದು ನಂದಲ್ಲ ಏಳು ಗಂಟೆ ಹೇಳ್ಬಿಡ್ತಾರೆ. ಆಮೇಲೆ ಯಾರು ಗುರು ಅಂದರೆ ಇದು ನೇಚರು ಅಂತ. ಇದೇನಪ್ಪ ಹಿಂಗಂದ್ರು ಅಂದರೆ ನೋಡಿದೆ ಅವು ಸತ್ಯ. ಓಸು ಓಸು ಇದ್ದಾನಲ್ಲ ಅವನು ಇದನ್ನ ಒಪ್ತೀನಿ. ಅವ್ರೇನು ಮಾಡ್ತಾರೆ, ನೀಜನ್ನ ಕಲ್ಸುದ್ಲ. ಅವ್ರೇನು ಮಾಡ್ತಾರೆ ಹೇಳಿ, ನೀರೊಳಗೆ ತಳ್ಬಿಟ್ರೆ ನಾವೇನು ಮಾಡ್ತೀವಿ, ಸತ್ತೋಯ್ತೀವಿ ಅಂತ ಈಜು ಕಲ್ತ್ಕೊಲ್ವಾ? ಹಂಗೆ ಇಲ್ಲಿ ನೀವು ಇಳಿದು ಬಿಟ್ರೆ ಏನಾಯ್ತದೆ ಹೇಳಿ, ಇಲ್ಲಿ ಯಾರೂ ಗುರು ಅಲ್ಲ, ಕೃಷ್ಣಪ್ಪನೂ ಅಲ್ಲ, ಪಾಳಕರು ಅಲ್ಲ, ಹೇಳಿ ನೇಚರೇ ಗುರು ಆಯ್ತು. ಏನಂದರೆ ನಮ್ಗೆ ಒಂದಷ್ಟು ಮುಂದಾಗಿ ಸಿಗ್ತದೆ, ನಿಮ್ಗೆ ಒಂದಷ್ಟು ಹಿಂದಾಗಿ ಸಿಗ್ತದೆ.
ಅಂತ ಸಿಗುತ್ತೆ
ನೇಚರ್ ಏನು ಮಾಡುತ್ತೆ, ಕಲಿಸ್ತಾ ಹೋಯ್ತದೆ.
ನಿಜ.
ಈಗ ನನ್ನ ತೋಟದಲ್ಲಿ ಏನಾಯ್ತು, ಅಲ್ಲಿ ನೀರು ಜಾಸ್ತಿ ಅದೇ, ಏಯ್ ನೀನು ನೋಡ್ಕೋ, ಏಯ್ ನೋಡು ಅಲ್ವಾ. ಆಮೇಲೆ ನೀವು ನೋಡ್ತಾ ಹೋದರೆ ಅನುಭವ ಮಂಟಪ ಜ್ಞಾನ ಅಂತ ಇನ್ನೂ ಪರಿಗಣಿಸಿಲ್ಲ. ಪುಸ್ತಕದ ಬದನೆಕಾಯಿ ಸಾರಿಗೆ ಬರೋದಿಲ್ಲ. ಪುಸ್ತಕದಲ್ಲಿ ಏನಾದ ಇಷ್ಟು ಲೀಟ್ರ್ ನೀರು, ಆಹಾ ಏನು ಗಿಡ ಎಳಿತಾ ಇವ್ರಿಗೆ ಏನು ಮಾಡಮರ ನಿಮಗೆ ಎಷ್ಟು ಕುಡಿ ಅಂತ.
ಇಷ್ಟು ಕೊಡಿ ಅಂತ.
ದಾವಾದಾಗ ಕುಡಿತೀರಿ, ಇಲ್ಲ ಅಂದ್ರೆ ಸುಮ್ಮನೆ ಇರುತ್ತೆ. ಮೇಡಮ್ ಅವರ ಮೊಗ ಅಂತದ್ದು ನೀವು ನೋಡಿ, ಈಗ ಹುಟ್ಟಿರಿ ಮೊಗ, ನೀವು ಹಾಲು ಬಿಡ್ಸ್ಕೊಬಿಟ್ಟಿದ್ರೆ ಏನು ಮಾಡುತ್ತೆ ಹೇಳಿ?
ಕುಡಿತಾ ಇರುತ್ತೆ. ಅವ್ರವ್ವ ಏನು ಮಾಡ್ತಾಳೆ, ಏನ್ ಗೈ ಕೊಡ್ರು ಏನೋ ತಿನ್ಬೇಕು ಅಂತ ಹಿಂಗೆ ಅನ್ನ ಕೊಡ್ತಾ ಇದ್ರೆ ಒಂಚೂರು ತಿನ್ನುತ್ತೆ. ಇಷ್ಟು ತಿಂದಾದ್ಮೇಲೆ ಏನು ಮಾಡ್ತಾ ಹೇಳೋದು, ಮಾತು ಬರೋದು ಏನಿಲ್ಲ, ಹ್ಞೂ ಹಿಂಗೆ ಅನ್ನುತ್ತೆ. ಆಮೇಲೆ ನೋಡಿ ಹಿಂಗೆ ಅನ್ನುತ್ತೆ. ಆಮೇಲೆ ಕೊನೆಗೆ ಏನನ್ನುತ್ತೆ ಹೇಳಿ ಅಳುತ್ತೆ. ಅದು ಗೊತ್ತಾಯ್ತಾ ಇಷ್ಟೇ ನಂಗೆ ಸಾಕು ಅಂತ. ಆದರೆ ತಾಯಿ ಮನಸ್ಸು ಏನದ ಹೇಳಿ, ಏ ನನ್ನ ಮಗನ ತಿನ್ನಿಸಿ ದಪ್ಪ ಮಾಡಿಬಿಡ್ಬೇಕು. ಹಂಗೆ ಈಗೇನಾಗದ ಗೊತ್ತಾ ಇಲ್ಲಿ, ಏ ನಾನು ಅಷ್ಟು ಬೆಳೆದ್ಬಿಡ್ಬೇಕು ಇಷ್ಟು ಬೆಳೆದ್ಬಿಡ್ಬೇಕು ಅಂತ ಏನ ತಂದಾಕ್ತಾ ಇರೋದು ನಾವು. ಏನ ಮೇಡಮ್ ಅವರೇ, ಅವ್ರು ಹೇಳೋದೆಲ್ಲ ತಂದಾಕಿ ನಾವು ಎಕ್ಕುಟ್ಟೋಗಿರೋದು. ನೋಡಿ ಇಲ್ಲಿ ತಂದಾಕರಿಯಾ ನೋಡಿ, ನಾನು ತಂದಾಕಿ ಎಕ್ಕುಟ್ಟೋಗಿದ್ದೆ. ಆದರೆ ಇಲ್ಲಿ ನೋಡಿ ಸತ್ಯ ತಿಳ್ಕೊಂಡದ್ಕೆ ನೋಡಿ ಫೋಟೋಸಿಂಥಸಿಸಲ್ಲಿ ಬರೋದು, ಅರ್ಥ ಮಾಡ್ಕೊಳ್ಳಿ.
ಇಲ್ಲೊಂದ್ ಐತ್ ನಮ್ ಗೊನೆ.
ಹಾಂ ನೋಡಿ ನೋಡಿ ಇದು ಚಿಕ್ಕನೆ ಎರಡು
ಹೌದು.
ಅದೇ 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 ಸರ್ ಮೇಲೆ ಐತ.
ಆಗ್ಬಿಟ್ಟದಕ್ಕೆ. ನೋಡಿ ಇದು ಚಿಕ್ಕನೆ ಆಗ್ಬಿಡ್ತು. ಯಾಕೆ ಹೇಳಿ, ಎರಡು ಬಿಡಬಾರ್ದು, ಒಂದೇ ಒಂದು ಬಿಡಬೇಕು.
ಹೌದು
ಬನ್ನಿ ಇಲ್ಲಿ ನೋಡಿ ನೋಡಿ ಎರಡು ಬಿಡಬಾರ್ದು, ಒಂದೇ ಒಂದು ಬಿಡಬೇಕು.
ಹೌದು.
ಅರ್ಥ ಆಯ್ತಾ ಈಗ ನಿಮ್ಗೆ? ಹ್ಞೂ ನೋಡಿ ನಾವೆಷ್ಟು ಅದು ಫೋಟೋಸಿಂಥಸಿಸ್ ಎಲೆ ಅಗಲ ಆಯ್ತವೆ ಅಷ್ಟು ದೊಡ್ಡದಾಗಿ ಬರ್ತದೆ.
ಹೌದು.
ಹಾಂ ನೋಡಿ ಇಲ್ಲಿ ತೆಂಗು ಬಾಳೆ ಏನಾರ ಕಮ್ಮಿ ಆಗಿದ್ದದ ಬನ್ನಿ ನೋಡಿ, ಇಲ್ಲಿ ನೀರು ಕೊಟ್ಟಿದೀವ ನಾವು.
ಇಲ್ಲ,
ನೋಡಪ್ಪ ಅಲ್ಲಿ ಅಡಕೆ ತೆಂಗು ಎಲ್ಲ ಬಿಟ್ಬಿಟ್ಟದ, ಇಲ್ಲಿ ನುಗ್ಗೆಕಾಯಿ ನುಗ್ಬಿಟ್ಟದಲ್ಲ.
ಎಷ್ಟು ಚೆನ್ನಾಗಿ ಬಂದಿದೆ.
ಹಾಂ ಇದು ಇದಕ್ಕೇನಾರು ತೊಂದರೆ ಆಗಿದ್ದ? ಇಲ್ಲಿ ನೋಡಿ ಮೇಡಮ್, ತೊಂದರೆ ಇದ್ದಿತ್ತೆ.
ಹ್ಮ್.
ಸೈಂಟಿಸ್ಟ್ ಏನು ಹೇಳ್ತಾನೆ, ಅದೋ ಇದು ತಿನ್ಕೊಬಿಡ್ತದೆ, ಇದು ಅದು ತಿನ್ಕೊಬಿಡ್ತದೆ.
ನುಗ್ಗೆಕಾಯಿ.
ಹಾಂ ಎಲ್ಲ ಮೇಡಮ್ ಅವರೇ ಎಲ್ಲ ಆಹಾರ ಕೊಡ್ಬೋದು, ಅರ್ಥ ಮಾಡ್ಕೊಳ್ಳಿ. ನೋಡಿ ನೋಡಿ ಇದೇನಾಯ್ತು ನೋಡಿ, ಅದೇ ನೋಡಿ ಇದು ಮಗ, ಇದು ತಾಯಿ. ತಾಯಿ ಏನಾಯ್ತು, ತನ್ನ ಶರೀರನ ನೋಡಿ ಇದಕ್ಕೆ ವಿಲೀನ ಮಾಡಿಬಿಡ್ತು.
ಹೌದು.
ನೋಡಿ ಇದೇನು ಮಾಡ್ತಾ, ಬರೀ ಗೊನೆ ಮಾಡ್ಕೋದು ನಾವು, ಇದ ತನ್ನ ಶರೀರನ ಇದು ಕೊಡುತ್ತೆ. ಈಗ ತಾಯಿ ಇರುವಂಥ ಮಕ್ಕಳು ಒಳ್ಳೇದಾಗಿ ಬೆಳೀತಾರೆ, ತಾಯಿ ಇಲ್ದವ್ರು ರೋಡಿಗಳಾಗೋರು. ಹೇಗೆ ಹೇಳೋರು ಕೇಳೋರು ಇರುದ ತಾಯಿ ಹಂಗಲ್ಲ. ಅಪ್ಪ ಬಪ್ಪಲ್ಲಿ ಉಂಡಿಯಾ ತಿಂಡಿಯಾ ಎಲ್ಲೋಗಿದ್ದೆ, ಅವ ಏನು ಮಾಡ್ತಾನೆ, ನಮ್ಮ ಅವ್ವನಾರ ಬೈತಾಳೆ ಅಂತ ಎಲ್ಲೂ ಹೋಗುದಿಲ್ಲ ಅವ.
ಹೌದು.
ತಾಯಿ ಇಲ್ದದ್ ಮಕ್ಕ ಮೇಡಮರ ಯಾರು ಕೇಳೋರು? ಹಂಗೆ ಇವ್ರೇನು ಮಾಡೋದು ನೋಡಿ, ತಾಯಿನೇ ಕತ್ತಿಸ್ತಾರೆ. ಯಾಕೆ ಕತ್ತಿಸ್ತಾರೆ ಅಂದ್ರೆ ತಗೊಬಂದು ಹಾಕಲಿ ಅಂತ.
<laughs>
ಹಾಂ ನೋಡಿ ಇದು ಅಲ್ಲಿಗಂಟ
ಓಕೆ.
ಇದು ಇದು ನಾಲ್ಕು ಕಡ ಇಲ್ಲ, ಅದು ಚಕ್ಕೆ
ಇದು ಮೋಸಂಬಿ ಗಿಡನಾ?
ಇದು ಆಲ್ ಸ್ಪೈಸಸ್
ಆಲ್ ಸ್ಪೈಸಸ್. ನೋಡಿ ಇದು ಹದಿನೆಂಟು ವರ್ಷದ ತೋಟ ಇದು.
ಇರಮ್ಮ. ಇದಾ?
ಹ್ಮ್ ಇದು ನೋಡಿ ಇದು ಇದ್ರಿ ನೀವು ಅಡಕೆ ನೋಡ್ಬೇಕಾಯ್ತು, ಅದ್ಯಾವ ಅಡಕೆ ಎಲ್ಲ ಕೂದ್ಬಿಟ್ಟಿದೀವಿ ನಾವು.
ಓಕೆ. ಹಾಂ,
ನೋಡಿ
ಇದು ಇಲ್ಲ, ಹಂಗೆ ಹೋಗ್ತೀನಿ ನೋಡು.
ಹ್ಮ್.
ನೋಡಿ ಇಲ್ಲಿ ಈ
ಹ್ಮ್.
ನೋಡಿದೆ ನೋಡಿದೆ ನೋಡಿದೆ.
ಮರ ತುಂಬ ಹೋಗಿತ್ತು. ಇದು ಒಂದೊಂದು ಚೀಲ, ನೀವು ಇಲ್ಲಿ ಒಂದೊಂದು ಚೀಲ ಒಂದು ಇಲ್ಲಿ ನಿಮ್ಗೆ ಮೂವತ್ತಲ್ಲ ಐವತ್ತು ಕೆ ಜಿ ಲೆಕ್ಕ ಹಾಕಲಿ,
ಹ್ಮ್.
ಸಿಗುತ್ತೆ.
ಐವತ್ತು ನಲವತ್ತು ತರಾವರಿ. ಬನ್ನಿ ನೋಡಿ ಇಲ್ಲಿ ಅಲ್ಲಿ ಕೆಲಸ ಇರಲಿ, ಇಲ್ಲೇನಾರ ಇದೆ ಬನ್ನಿ.
ನೋಡಿ ಈಗ ಇಲ್ಲಿ ನೋಡಿ, ಇಲ್ಲಿ ಕೆಲಸ ಇದೆಯಾ ನೋಡಿ, ಇಲ್ಲಿ ಎಲ್ಲ ಮರಕ್ಕೂ ಈ ಥರ.
ಬುಷ್ ಪೆಪ್ಪರ್ ಅಲ್ಲ ಇದು?
ಹಾಂ ಹಾಂ ಈ ಥರ ಬುಸ್ಬೇಕು ನೋಡಿ.
ಪೆಪ್ಪರು. ಹಾಂ ಹಾಂ
ಈ ಥರ ಬುಸ್ದಾಗ ಮೇಡಮ್ ಅವರೇ ಇದು ಎಷ್ಟು ಗೊತ್ತಾ? ಇದ್ರ ಲಕ್ಷ ಹೇಳ್ಬಿಟ್ರೆ ನೀವು.
ಬೇಡ.
ಆದರೆ ಅಲ್ಲ, ಅವಕಾಶ ಇದೆಯಲ್ಲ ನೋಡಿ.
ಹೌದು ಹೌದು.
ಅದೇ ಒಂದು ಸಾವಿರ ಆದರೆ ಇದೊಂದು ಸಾವಿರ ಆದರೆ ಎಷ್ಟು ದುಡ್ಡಾಯ್ತು. ಇಲ್ಲೇನೋ ನೋಡಿ, ಈಗ ನೋಡಿ ಇಲ್ಲಿ ಇಲ್ಲಿ ನೋಡಿ ಮಾರಾಣಿನೂ ಕರ್ಕೊಬಂದಿನಿ ಇಲ್ಲಿ.
ಗುರುಗಳೇ.
ಈ ಕಾಫಿ ಹಾಂ ನೋಡಿ ಇಲ್ಲೇನೋ ತಿನ್ಕೊಬಿಡ್ತಾ ಇದ್ವಾ ಅವ ಇಲ್ವಾ? ಬದುಕಕ್ಕೆ ದಾರಿ ಇಲ್ವಾ ಇಲ್ಲಿ? ಹಾಂ, ಇದನ್ನು ಸರ್ಕಾರ ಮಾಡ್ಬೇಕಲ್ವ ಸರ್?
ಇಲ್ಲ. ಹೌದು,
ಹಾಂ, ಈಗ ಯುವಕರು ನಕ್ಸಲ್ ಆಯ್ತಾ ಅವರೆಲ್ಲ.
ನಮ್ಮ ಜನ ಕಲಿಬೇಕಾಗ್ತದೆ.
ನಮ್ಮ ಜನ ಎಲ್ಲ ನೀ ಕಲ್ತ್ಕೊಳ್ಳಿ, ನಿಮ್ಮ ಜನಕ್ಕೆ ಹೋಗ್ಬೇಡಿ.
ನಾವು ಕಲಿಬೇಕು. ನಾವು ಕಲಿತ್ರೆ ನಾವು ಇನ್ನೊಬ್ಬರು ನಮ್ಮ ನೋಡಿ ನಾವು ನಾವು ಇನ್ನೊಬ್ಬ ಬಂದಾಗೆ ನಮ್ಮ ಇನ್ನೊಬ್ಬ ಬರ್ತಾನೆ.
ಹಾಂ, ಈಗ ನಾ ಕಲ್ತವನೇ, ನನ್ನ ನಮ್ಮ ಜನ ತಗೋಬಾರ್ದು ನಾನು. ನಮ್ಮ ಜನ ಏನು ಮಾಡೋದು?
ಹೌದು,
ನಮ್ಮ ಜನ ತಗೋದ್ರೆ ಪಾಸ್ ಕೊಟ್ಟಾರ?
ನಮ್ಮ ಮತ ಇನ್ನೊಬ್ಬ ಬರ್ತಾನೆ.
ಹಾಂ, ಬರೋದು ಬೇಡ, ನೀನು ಕಲ್ತು ನಾವು ಕಲ್ತ್ಕೊಂಡು ಅಭಿವೃದ್ಧಿ ಆದರೆ ಬರೋದು.
ನಮ್ಮ ನಮ್ಮ ನೋಡಿ, ಅದೇ ನಮ್ಮ ನೋಡಿ ಇನ್ನೊಬ್ರು ಕಲಿತಾರೆ.
ಹಾಂ ನೋಡಿ ಎಷ್ಟು ದೊಡ್ಡದಿದೆ ಗೊನೆ ನೋಡಿ.
ಹೌದು,
ಹೌದು.
ನಾನು ಕಲ್ತ್ಕೋಬೇಕಷ್ಟೇ, ನಾನು ಬದುಕಿದ್ರೆ ಇನ್ನೊಬ್ಬ ಅವನೇ ಬರ್ತಾನೆ. ಬದುಕಿಲ್ಲ ಇಲ್ಲಿ ಈಚೆಗೆ ಇದು ಲಾಸ್ಟ್ ಕುಯ್ದು ಯಾವುದೋ ಈ ಕಡೆ ಈ ಥರ ಕುಯ್ಸ್ಕೋಬೇಕು, ಆ ಎಲ್ಲ ಕೂದ್ಬಿಟ್ಟವೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಬನ್ನಿ ಮೇಡಮ್ ನಿಧಾನಕ್ಕೆ ನೋಡಿ. ನಾವು ಎಲ್ಲಿ ಬುದ್ಧಿ ಕಲ್ತಿರೋದು ಅಂದರೆ ನೋಡಿ, ನಾವೆಲ್ಲಿ ಫೇಲ್ ಆಗ್ಬಿಟ್ಟಿದ್ದೀವಿ ಅಂದರೆ ನೋಡಿ, ಈ ತೆಂಗು ಅಡಿಕೆ ಎರಡು ನೋಡಿ.
ಹಾಂ,
ನೋಡಿ ಯೂನಿವರ್ಸಿಟಿಲಿ ತಗೊಬಿಟ್ಟಿರೋದು ಅಡಿಕೆ ತೆಂಗುವ ಯಾಕೆ ಕೊಟ್ಟೋದು, ನಾವು ಅದಕ್ಕೆ ಬೀಜ ಮಾಡ್ತಾ ಇರೋದು ನೋಡಿ.
ಓಕೆ.
ಆ ತೆಂಗು ಆ ಅಡಿಕೆ ಚೆನ್ನಾಗದ ನೋಡಿ. ಈ ಎರಡು ಥರ ಆದ್ರೆ ಮಾಡಾರ ಸರ್ ನೋಡಿ. ಅದಕ್ಕೆ ಯಾವತ್ತೂ ಬೀಜಗಳನ್ನ ಫಸ್ಟು ಕರೆಕ್ಟಾಗಿ ಆಯ್ಕೆ ಮಾಡಬೇಕು, ನಿಧಾನ ಅಲ್ಲಿ ನೋಡಿ. ಅದಕ್ಕೆ ಈಗ ನಮ್ಮ ಸೊಸಿ ನೆಟ್ಟಿರೋದು ನಾವಲ್ಲಿ. ಆದರೆ ನೋಡಿದ್ರಾ, ಈಗ ಕಂಪ್ನಿಗೆ ಹೋಯ್ತಿರಲ್ಲ ನೀವು, ಏನು ಹೇಳಿ ಏನು ತಗೋ ಅಮ್ಮ ಏನು ಹೋಗ್ಬಿಟ್ಟಲ್ಲಿ ಏನು ಇಲ್ಲ, ಏ ಅವಮಾನ ಐತೆ ಅಂದ್ಬಿಟ್ಟು ಬಿಲ್ ಕೊಟ್ಬಿಟ್ಟು ತಗೊಬತ್ತೀರಿ. ಅದನ್ನೇ ಒಬ್ಬ ರೈತನೋ ಒಬ್ಬ ಅಮ್ಮ ಬಂದು ಬೆಂಗಳೂರಲ್ಲಿ ಸೊಪ್ಪ ಮಡಗ್ಬಿಟ್ರೆ ಹಾಂ ಎರಡು ರೂಪಾಯಿ ಒಂದು ರೂಪಾಯಿ ಕೊಟ್ಟೆ ಹಾಂ ಆಮೇಲೆ ಅನ್ನೋದು ಹ್ಞೂ ಅದೆಲ್ಲ ಕೊಳಚಲ್ ಬರ್ಕೊಬಂದಿದೆ, ಓ ಅಲ್ಲಿ ಮಡಗ್ಬಿಟ್ರೆ ಹಾಂ ನೋಡ್ರಿ.
ಹ್ಞೂ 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 ಚೌಕಸಿ.
ಈ ಮನಸ್ಥಿತಿ ಅದಲ್ಲ ಮೇಡಮ್ ಅವರ, ಈ ಮನಸ್ಥಿತಿನ ಬಿಡ್ಬೇಕು ನೋಡಿ. ಈ ಮನಸ್ಥಿತಿ ಏನಾಗದೆ ಯಾಕೆ ಅಂದರೆ ನೀವೇನು ಮಾಡಿದಿರಿ ಗೊತ್ತಾ? ನೋಡಿ ಸರ್, ನಾನು ನಿಮ್ಗೊಂದು ಚಮತ್ಕಾರ ತೋರಿಸ್ಕೊಡ್ತೀನಿ ಇಲ್ಲಿ. ಹಾಂ ನೋಡಿ, ನನಗೆ ಎಷ್ಟು ಪ್ರೀತಿ ಅಂದರೆ ಗಿಡದ ಜೊತೆಲಿ ಮಾತಾಡ್ತೀನಿ ನಾನು. ನೋಡಿ ಈಗ ತಗೊಂಡು ನೋಡಿ, ಹಾಂ ಇಲ್ಲೇ ನಿಂತ್ಕೊಳ್ಳಿ ನೋಡಿ. ಆ ಮರ ನಾನು ಹತ್ರಕ್ಕೆ ಹೋಗಿಲ್ಲ ಅಲ್ಲಿಗೆ, ನಿಮ್ಮ ಜೊತೆಲಿ ಈಗ ಮಾತಾಡ್ಕೊಬಿಡ್ಕೋತಾನೆ. ಹ್ಞೂ ನೋಡಿ, ಆ ಮರ ಹೇಳ್ತಾ ಇದ್ದ, ಕೃಷ್ಣಪ್ಪ ನೀನು ನನ್ನ ಗಂಡಕ್ಕೆ ಬರಬೇಡ, ನಿನ್ನ ಅವಶ್ಯಕತೆ ನನಗಿಲ್ಲ, ಬರ್ಬೇಕಾ ಬಾ ಕಿತ್ಕೋ ತಿನ್ಕೋ ಹೋಯ್ತಾರ ತಗ ಏನತ್ತೆ.
ಏನು ಮೇಡಮರೇ, ನಾನೇನು ಹೇಳೋ ಕಿತ್ಕ ತಿನ್ಕ ಹೋಯ್ತಾ ಇರೋದೆ. ಆದರೆ ನನ್ನ ಅವಶ್ಯಕತೆ ಅದಕ್ಕಿಲ್ಲ. ಆದರೆ ನಮ್ಮ ಮಹಾನ್ ಕೃಷಿ ಯೂನಿವರ್ಸಿಟಿ ಏನಂತ ಹೇಳಿರೋದು, ಡೈಲಿ ಅಬ್ಸರ್ವೇಷನ್. ಆಮೇಲೆ ಕೈ ಕೆಸರಾದ್ರೂ ಬಾಯಿ ಮೊಸರು ಎಲ್ಲ ರೈತರು ಸಾಲ ಮಾಡಿ ಎಲ್ಲನೂ ಬೆಳೀತಾವ್ರಲ್ಲ, ಮೊಸರು ಆಗಿದ್ದು ನೋಡಿ ಎಂಥದ್ದು. ಮೇಡಮರ, ಇಲ್ಲಿ ನಾನೇನು ಮಾಡಿದೆ, ಹೊಂದ್ಕಂಡೆ ನೇಚರ್ಗೆ. ಆದರೆ ಇಲ್ಲಿ ಏನು ಮಾಡೋರು ನೋಡಿ, ರಾಜ್ಕುಮಾರನ್ ಕೆಲ ಸುಳ್ಳು ಹೇಳ್ಸವ್ರೆ, ಏನು ಬಂಗಾರದ ಮನುಷ್ಯ ನೋಡಿ, ಅಲ್ಲಿಂದ ಈಚೆಗೆ ಬಂದಿರೋದು ಗ್ರೀನ್ ರೆವಲ್ಯೂಷನ್ನು. ಏನು ಬೆಟ್ಟ ಗುಡ್ಡ ಮಠ ಹೊಡೆದು, ಹಾಂ ಅಯ್ಯೋ ಬಂಗಾರದಂಗೆ. ನಾನು ಎಂಟು ದಪ್ಪ ನೋಡ್ದಿ, ನಾ ಬಂಗಾರ ಮನುಷ್ಯ ಆನೇ ಇಲ್ಲ. ಇಲ್ಲಿ ನೋಡಿ, ನಾ ಏನು ಮಾಡಲಿಲ್ಲ, ಹೊಂದ್ಕಂದು. ಅದಕ್ಕೆ ಇಲ್ಲಿ ಏನು ಗೊತ್ತಾ, ಎಲ್ಲ ಎಂಥ ದಂಧೆ ಮಾಡ್ತಾವ್ರೆ ಅಂದರೆ ಅಡ್ವರ್ಟೈಸ್ಮಯ. ಈಗ ಮಗನ ಕೇಳಿ ಹೇಳಿಸ್ತವ್ರೆ ಗ್ರೋ ಮೋರ್ ಅಂತಾನೆ. ಆಮೇಲೆ ಅಮಿತಾಬ್ ಬಚ್ಚನ್ ಇವರು ಅಮಿತಾಬ್ ಬಚ್ಚನ್ ಕೂಲ್ ಕೂಲ್ ಅಂತಾನೆ. ಹಾಂ, ಆಮೇಲೆ ಈಗ ನಮ್ಮ ಗುರು ಇವರು ಯಾರು ಏನು ಸರ್, ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಡೈರಿ ಅಂತಿದ್ರು. ಈಗ ಇವರು ಯಾರೋ ಶಿವರಾಜಣ್ಣವರು ಗ್ರೋ ಮೋರ್ ಅಂತವ್ರೆ.
ಹಾಂ,
ನೋಡಿ ಇಲ್ಲಿ ಏನು ಗೊತ್ತಾ ಒಂದು ಸಂದೇಶ, ತಿಳಿದವರು
ಹೌದು,
ತಿಳಿದವರು ಅಣ್ಣವ್ರು ಹೇಳ್ತಾರೆ ಅಂತ ನಾವು ತಗೊಬಿಡ್ತೀವಿ. ಅವ್ರೇನು ಮಾಡಬೇಕು, ಇದರಿಂದ ಒಳ್ಳೇದ ಕೆಟ್ಟದು ಅಂತ ಯೋಚನೆ ಮಾಡಿ ಅಡ್ವರ್ಟೈಸ್ ಕೊಡ್ಬೇಕು.
ಯೋಚನೆ ಮಾಡು. ಹೌದು,
ಇಲ್ಲದೆ ಹೋದರೆ ರೈತರ ಮನೆ ಹಾಳು ಮಾಡುವ ಮಾಡುವಂಥದ್ದು, ಎಲ್ಲರನ್ನೂ ಹಾಳು ಮಾಡುವಂಥದ್ದು. ನೋಡಿ ಸರಿನಾ ಇದು? ಇದನ್ನ ವಿರೋಧ ಮಾಡ್ಬೇಕು ನೀವು. ಯಾರು ಅಡ್ವರ್ಟೈಸ್ ಕೊಡ್ತಾರೆ ಇಲ್ಲ ಅಂದರೆ ಕೇಳೋದು ಬಿಟ್ಬಿಡ್ಬೇಕು ನಾವು. ವಿರೋಧ ಮಾಡೋಕೋದ್ರೆ ಏನು ಮಾಡೋರು? ಈಗ ನಾವು ಅಣ್ಣವ್ರನ್ನ ಬಂದ್ಬಿಟ್ಟಾರ, ಹಾಂ ಏ ಅಣ್ಣವರು ಅಣ್ಣವ್ರು ಯಾಕೆ ಕೆಲಸ ಮಾಡ್ತಾಯಿದ್ರು ಎಲ್ಲಾರು? ಅವಕ್ಕೆ ಜ್ಞಾನ ಇದ್ದು ಜ್ಞಾನ ಇದ್ದೇನ್ರೆ ಯಾರಿಗೂ ಜ್ಞಾನ ಇಲ್ಲ.
ಇಲ್ಲ.
ಏನು ಮಾಡ್ತಾರೆ ಹೇಳಿ? ಅವ್ರಿಗೆ ಇನ್ನೂ ಒಂದಷ್ಟು ಬೇಕು. ಆದರೆ ಇಲ್ಲಿ ಏನಾಗ್ತಾ ಇದೆ ಎಂತು ಅದಕ್ಕೆ ಪಾಳಗಾರ ಹೇಳ್ತಾರೆ, ಯಾರನ್ನೂ ವಿರೋಧ ಮಾಡೋಕ್ಕಾಗಲ್ಲ, ನೀವು ಬುದ್ಧಿ ಕಲ್ತ್ಕೊಳ್ಳಿ. ಕಳ್ಳೆಣ್ಣ ತಗೊಂಡ್ರೆ ಕೂಲ್ ಆಗ್ಬಿಡ್ತೀನಪ್ಪ, ಅದೇನು ಅಮಿತಾಬ್ ಬಚ್ಚನ್ ಹೇಳೋದನ್ನೇ ತಗೋಬೇಕು ಅನ್ನೋದು. ಆದರೆ ಅವರು ಈಗ ರಾಜ್ಕುಮಾರ್ ಅಣ್ಣವರು ಗೊತ್ತಿರ್ ಮಾಡ್ತಿರ್ಲಿಲ್ಲ, ಆದರೆ ಅವತ್ತು ಗೊತ್ತಿಲ್ಲ, ಅವ್ರನ್ನ ಹಂಗೆ ಉಪಯೋಗಿಸ್ಕೋತಾರೆ. ಯಾರೋ ಇವರು ದುಶ್ಮನ್ ಕಾ ಹೇ ದುಶ್ಮನ್ ಬಗಲ್ಮೇ ಅನ್ನಂಗೆ ಅವರು.
ಒಂದು ತೋಟದಲ್ಲಿ
ಅದಕ್ಕೆ ನೀವು ಅದನ್ನೇ ಪಾಳಕರ್ ಹೇಳೋದು, ನೀವು ಕಂಪ್ನಿಗಳನ್ನ ಇವನ್ನ ನಂಬೇಡಿ.
ನಂಬಬೇಡಿ.
ನೋಡ್ರಿ, ಒಂದು ಬೀಜ ಕೊಟ್ರೆ ನೋಡಿ, ಒಬ್ಬ ರೈತನ ಒಬ್ಬ ಯಾರ ಮೇಡಮ್ ನೋಡಿ, ಬೀಜ ಕೊಟ್ರೆ ನಮ್ಮ ಮನೆಯಿಂದ ಹೋಗಿ ಒಂದು ಹೆಣ್ಣು ಕೊಳ್ಳಿ, ಒಂದು ಹಸ ಕೊಳ್ಳಿ, ಒಂದು ಬೀಜ ಕೊಳ್ಳಿ, ನಿಮ್ಮ ಮನೆ ಉದ್ಧಾರ ಆಗ್ಬೇಕಪ್ಪ, ನಮ್ಮ ಅಕ್ಕ ಮರಿಗೆ ಒಳ್ಳೇದೈತೆ ಅಂತಾರೆ. ಈಗಿನವ್ರು ಹಂಗಲ್ಲ ಮೇಡಮ್ ನೋಡಿಲೆ, ಮಾಲ್ ತಗೊಬಿಟ್ಟು ದುಡ್ಡು ಬಂದ್ಬಿಟ್ರೆ ಅವ್ರ ಮನೆ ಹಾಳಾಗೋಲಿ.
ಹ್ಞೂ.
ಇದೇ ತಾನೇ ಸತ್ಯ.
ಮಲ್
ಅದು ನೋಡಿ, ಈ ಏಟು ಸಿಗಾಕಬಿಟ್ಟಿ ನಾನು, ನೀವು ಸಿಗಾಕಬೇಡಿ.
ಓಕೆ,
ಯಾರು ಹೇಳಿ?
ಬೀಜದ್ದು ಫಾಲ್ಟ್ ಮಾಡ್ಕೊಂಡು
ಅದನ್ನೇ ಪಾಳೇಕರ್ ಫಸ್ಟ್ ಹೇಳೋದು, ಬೀಜ.
ಮಲೆನಾಡಲ್ಲಿ ಓಡಾಡ್ದಂಗಿದೆ ಈಗ.
ಹ್ಮ್ ನೋಡಿ ಇಲ್ಲೇನಿದ್ದು ಎಲ್ಲ ಹ್ಯೂಮಸ್ಸು.
ಹಾಂ
ನೋಡಿ ಇಲ್ಲಿ ಈ ತರ ಕಾಯಿ ಬರುತ್ತೆ ನೋಡಿ, ಹೆಂಗ್ ಬಂದವು.
ಹೌದು, ನಾ ಅದನ್ನೇ ಹೇಳ್ತಾ ಇರೋದು, ಮಲೆನಾಡಲ್ಲಿ ಓಡಾಡ್ದಂಗಿದೆ ನನಗೀಗ.
ಹಾ ಮೇಡಮ್ ಅವರ ನೋಡಿ.
ಈ ಈ ತೋಟಕ್ಕೆ ಬಂದ ಮೇಲೆ ಇದು ಫುಲ್ ಇವಾಗ ಪಂಚತರಂಗಿಣಿಯಲ್ಲಿ ಸೆಟ್ ಆಗಿರೋದು.
ಹಾ ಹಾ
ಹಾಂ, ಎಷ್ಟಿದೆ ನೋಡಿ ಅದು
ಹ್ಮ್.
ಜುಮ್ಕಿ ತರ. ಹಾ ನೋಡಿ, ತಿನ್ನಿ ತಿನ್ನಿ, ಏನಿಲ್ಲ.
ಹಂಗೆ ತಿನ್ಬಿಡೋದಾ?
ಖಾರ.
ಅಯ್ಯೋ ಇನ್ನೇನು ಮಾಡಾರಿ, ತಿನ್ನಿ ಮೇಡಮರ.
ಆಹಾ.
ಸ್ವಾಮೀಜಿಗಳು ಕೊಟ್ರೆ ಏನಾರು ತಿಂತಾರೆ ಜನ.
ಯಪ್ಪಾ, ಏನ್ ಖಾರ ಇದೆ.
ಮತ್ತೆ ತಿನ್ರಿ
ಒಂದೊಂದು ನಿಮಿಷ ಇಟ್ಕೊಳ್ಳಿ
ಹ್ಮ್, ಇದೆ ತಿನ್ನು.
ನೋಡ್ರಿ, ನಾ ತಿಂತೀನಿ.
ಖಾರ ಐತೆ ಸಿಕ್ಕಾಪಟ್ಟೆ.
ಗುರುಗಳೇ.
ಕೊರೋನಾ ಬಂದ
ಕೊರೋನಾ ಬರೋದಲ್ಲ, ಆ ಥರ ಕೂಡ ಬರೋಲ್ಲ ಅದು.
ಅದಕ್ಕೆ ಮಲೆನಾಡವರು ಏನು ಮಾಡ್ತಾರೆ, ಆಹಾರನ ಏನ್ ಸರ್ ಫುಡ್ ಆಗಿ ಇದು ಮಾಡ್ತಾರೆ ಇದು.
ಒರಿಜಿನಲ್.
ಆದರೆ ಈಗೇನಾಗದೆ, ಇವೆಲ್ಲ ತಳಿ ನಾಶ ಮಾಡಿ ನಿಮಗೆ ಪನ್ನೀರು ಅಂದ್ಕೊಟ್ರೆ ನೋಡಿ, ಇಲ್ಲಿ ಇದೆ ಜುಮ್ಕಿ.
ಹಾಂ ಹಾಂ
ಇಲ್ಲಿ ನೋಡಿ ಜುಮ್ಕಿ, ಹೆಣ್ಮಕ್ಳು ನಲಿತವೆ ನೋಡಿ ಚಿನ್ನ ಹಾಕೊಂಡು.
ಓಕೆ,
ಹ್ಞೂ ಹ್ಞೂ
ಈ ಫುಲ್ ಡಿಮ್ಯಾಂಡ್ ಇದಕ್ಕೀಗ ನಿಮ್ಮ ಹತ್ರ?
ಹಾಂ ಈಗ ಹೇಳ್ತಾರಲ್ಲ ಸರ್, ಎಲ್ಲ ಡಿಮ್ಯಾಂಡ, ಎಲ್ಲ ನಾಟಿ ತಳಿಗಳು ಡಿಮ್ಯಾಂಡ್ಗಿಂತ ನೀವು ಬೆಳಕ ತಿನ್ಬೇಕು.
ಅಡ್ತಡಿಗಳು
ಎರಡು ಮರನೂ ಫೇಲು
ಹಾಂ,
ಸರ್, ರೋಲರಲ್ಲೇ ಮಾಡಿ.
ನೋಡಿದ್ರ ನೀವು? ಹಾಂ
ಹಾಂ ಹಾಂ ಸರ್.
ಸೀಡ್ದು.
ಅದಕ್ಕೆ ನಾವೇನು ಮಾಡಿದ್ದೀವಿ, ಸಸಿಗಳು ಹಾಕಿ ಒಳ್ಳೆ ಇದಾಗುವಂಗೆ ಮಾಡಿರೋದು ನೋಡಿ.
ಓಕೆ,
ಈ ಥರ ಹಿಂಗೆ ಕೊಟ್ಬಿಟ್ರೆ ಯೂನಿವರ್ಸಿಟಿ ಈಗ ಯಾರು ಕೇಳೋದು ನಾವು?
ಯಾರನ್ನೂ ಕೇಳೋಕ್ಕಾಗಲ್ಲ.
ಬಾಯ್ ಬಡ್ಕೋದೆ.
ಯಪ್ಪ.
ಅದಕ್ಕೆ ಪಾಳಕರ್ ಹೇಳ್ತಾ ಇರೋದು, ಕಂಪ್ನಿ ತಗೋಬೇಡಿ, ನೀವೇ ತಗೋಬೇಡಿ, ನೀವೇ ಮಾಡ್ಕೊಳ್ಳಿ ಅಂತ.
ಹಾಂ ಓಕೆ,
ನೀವೇ ಮಾಡ್ಕೋಬೇಕು. ನೋಡಿ ನಾವೇನು ಮಾಡಿದ್ವಿ, ಎಲ್ಲ ಅಲ್ಲಲ್ಲೇ ಜೀವಾಮೃತಗಳು
ಹಾಂ, ತಿಂಗ್ಳಿಗೆ ಒಂದು ಟೈಮ್ ಕೊಡ್ತೀರಾ?
ತಿಂಗಳು ಒಂದಪ್ಪ ಹಾಕೋದು ಅಷ್ಟೇ.
ಹಾಂ,
ನೋಡಿ ಇಲ್ಲಿ ಬನ್ನಿ, ನಮ್ಮ ತೋಟ ಹೆಂಗಾಗದೆ ಅಂತ ಇಲ್ಲಿ ಬನ್ನಿ. ಅಲ್ಲಲ್ಲ ನೋಡಿ, ಇದೇ ಮೇಯ್ನು. ನೋಡಿ ಇಲ್ಲಿ ನೋಡಿ, ನೋಡಿ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗೋಯ್ತು
ಸರಿ, ಇರುವೆ ಇರುವೆ ಇರು. ಹ್ಞೂ,
ಹ್ಞೂ ನೋಡಿ
ನಮ್ಮ ನಮ್ಮದು.
ಓಹೋ ಹೋ,
ನೋಡಿ ಇಡೀ ನಮ್ಮ ತೋಟ ಎಲ್ಲ ಇದೆಲ್ಲ ಏನಾಗಿದೆ, ಹ್ಯೂಮಸ್ ಆಗ್ಬಿಡುತ್ತೆ.
ಗೊಬ್ಬರ
ನೋಡಿ ಹ್ಯೂಮಸ್ ಅಂದರೆ ಇನ್ನೊಂದಪ್ಪ ನೋಡಿ, hundred percent carbon ten percent nitrogen ಸೇರಿದ್ರೆ ಹ್ಯೂಮಸ್ ಆಗಿ ಪರಿವರ್ತನೆ ಆಯಿತು.
ಹ್ಯೂಮಸ್ಸು.
ಇದೇ ಮೇನ್ ಇಂಪಾರ್ಟೆಂಟು. ಇದನ್ನು ನಾವೇನು ಮಾಡ್ಬೇಕಪ್ಪ ಅಂದರೆ, ಏಕದಳದ ಇದ್ರೊಳಗೆ ಹಾಕೊಂಡು ಮಾಡಿ ರೀಸೈಕಲ್ ಆಯ್ತಾ ಇರುತ್ತೆ. ಇದನ್ನು ಸುಟ್ಟಾಕಿ ಕ್ಲೀನ್ ಫಾರ್ಮ್ ಮಾಡಿದ್ರೆ ಏನಾಯ್ತದೆ ಹೇಳಿ?
ತಪ್ಪು ಸರ್ ಅದು.
ಆದರೆ ಇನ್ನೊಂದು ಇದು ತನಗೆ ತಾನೇ ಆಗೈತೆ. ಆದರೆ ಸರ್ಕಾರ ಸಾವಯವ ಅಂತೇಳಿ ಬಯೋ ಡೈಜೆಸ್ಟ್ರು ಬಯೋ ಕಾಂಪೋಸ್ಟು ಅಂತ ಆಗ್ತಾ ಇದೆ. ಅದೇ ವಿರೋಧ. ಇಲ್ಲಿ ನೋಡಿ ಸರ್, ಇಂಡಿಯಾ ದುಡ್ಡು ಇಲ್ಲಿ ಕೇಳಿ, ಎಲ್ಲಿದೆ ಹೇಳಿ ಇಂಡಿಯಾದ್ದು?
ಅದು ಸರ್ ಬಯೋ ಇದೆಲ್ಲ ಏನಂತ ಫಾರಿನ್
ಏ ಇಂಡಿಯಾದ್ದು ಯಾವ ಬ್ಯಾಂಕಲ್ಲಿದೆ?
ಸ್ವಿಸ್ಸು
ಫೀಸು
ಏ ಇಂಡಿಯಾ ದುಡ್ಡು, ಇಂಡಿಯಾ ದುಡ್ಡು ಯಾವ ಬ್ಯಾಂಕಲ್ಲಿ ಮಡಗಿದ್ದಾರೆ?
ಇಂಡಿಯಾದ
ಇಂಡಿಯಾದಲ್ಲಿ
R B I.
R
R B I ತಾನೆ, ರಿಸರ್ವ್ ಬ್ಯಾಂಕ್ ಅಲ್ವಾ?
ಹೌದು,
ಇಲ್ಲಿ ನೋಡಿ, ನನ್ನ ದುಡ್ಡು ಎಲ್ಲದ ಗೊತ್ತಾ? ಇಲ್ಲ.
ಇಲ್ಲಿದೆ.
ಹಾಂ, ಈಗ ನಾನು ಸ್ವಿಸ್ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡೋನು, ಬನ್ನಿ ಇಲ್ಲಿ ತೋರಿಸ್ತೀನಿ. ಇದೆ
ಹಾಂ,
ಇಲ್ಲ, ಅದು ಇದು ಇದು ಇವಾಗ ಎಷ್ಟಾಗಿದೆ? ಇವಾಗ ಈ ಮತ್ತೆ ಎಷ್ಟಾಗಿದೆ?
ಹ್ಯೂಮಸ್ಸು
ನೋಡಿ
ಹಾಂ ಸರಿ, ಲಾಸ್ಟ್ ಸಾವಿರದ ಒಂಬೈನೂರಲ್ಲ? ಇಲ್ಲ, ಅದು ಇದೆ, ಎರಡು ಇದೆ.
ಅದೇ.
ಹಾಕ್ತೀನಿ, ನಾಳೆ ಹಾಕ್ತೀನಿ. ಹ್ಞೂ,
ನೋಡಿ, ಅದು ಒಂದೂವರೆ ಅಡಿ ಅಗಲ, ಮುಕ್ಕಾಲಡಿ ಆಳ,
ನಾಳೆ ಕೊಟ್ಬಿಡ್ತೀನಿ, ನಾಳೆ ಕೊಟ್ಬಿಡ್ತೀನಿ, ನಾಳೆ ಕೊಟ್ಬಿಡ್ತೀನಿ. ನಾಳೆ ಬರ್ತೀನಿ ಆಫೀಸ್ ಆಫೀಸ್ ಹತ್ರ.
ಹಾಂ,
ರಿಸರ್ವ್ ಬ್ಯಾಂಕು. ಇಲ್ಲಿ ನೋಡಿ, ನಂದು ಇದು ಮೂರು ಅಡಿ ಅಗಲ, ಒಂದೂವರೆ ಅಡಿ ಆಳ. ನೋಡಿ, ಇದು ನಂದು ಸ್ವಿಸ್ ಬ್ಯಾಂಕು. ಇದು ಎಷ್ಟಾಯ್ತದೆ, ಇದೇನಂತ ಕರೀತಾರೆ? ಇದು ಕಪ್ಪ ಅಲ್ವಾ? ನೋಡಿ, ನಿಮ್ಮ ಬ್ಲ್ಯಾಕ್ ಮನಿ ಅಂತಾರಲ್ಲ, ಇಲ್ಲಿ ನೋಡಿ, ನಮ್ಮದು ಬ್ಲ್ಯಾಕ್ ಆದ್ರೆ ಮೇಲೆ ನೋಡಿ ವೈಟ್ ಆಯ್ತು, ವೈಟ್ ಆಯ್ತು. ಯಾರಾದ್ರೂ ಕಿತ್ಕೊಂಡಾರ
ಏ ಯಾರು ಕಿತ್ಕೊಳಕ್ಕಾಗಲ್ಲ.
ನೋಡಿ. ಈಗ ಯಾಕಪ್ಪ ನೀವು ನಾಲ್ಕ ತೊಟ್ಟಿ ಕಟ್ಟಿ ಸರ್ಕಾರ ದುಡ್ಡು ಕೊಟ್ಟು
ತೋಟ ತುಂಬ ಚಿಟ್ಟೆಗಳು ಚಿಟ್ಟೆಗಳು.
ಹಾಂ,
ನೋಡಿ, ಇದೆಲ್ಲ ಅಡಿಕೆ ಕೂದು ಎಲ್ಲ ನೋಡಿ. ಈ ತಳಿ ಹಾಕ್ಬಾರ್ದು, ಇವೆಲ್ಲ ಕರಿಮುಂಡ ಕರಿಮುಂಡಿ ಇವೆಲ್ಲ.
ಹಾಂ,
ನೋಡಿ, ಇದು ಪಣಿಯೂರು ಅಂತಾರಲ್ಲ, ನೋಡಿ, ಇದು ಹಾಕ್ಬಾರ್ದು, ಈಗ ಅದು ಹೈಬ್ರಿಡ್ ಇದ್ದಂಗೆ.
ಹ್ಞೂ, ಓಕೆ.
ಒಂಥರ
ಅದಕ್ಕೆ ಕಾಣ್ತೀನಿ ಸರ್, ಬರೀ ಮದ ಮಜ್ಜಿಗೆ ಅಷ್ಟೇನಾ?
ಅದು ತಿಂದ ಇರೋದೇನು ಬಿಡ್ಬೇಕೇನಾ? ಬೇಡ ಇರು, ನಾವು ಹೋಗ್ತೀವಿ.
ಆಮೇಲೆ.
Damn. Uh.